ನಗರದ ಶತಮಾನೋತ್ಸವ ಭವನದಲ್ಲಿ ನಡೆದ ಒಳ ಮೀಸಲಾತಿ ಜಾತಿ ಜನಗಣತಿ ಸಮಾಲೋಚನಾ ಸಭೆಯಲ್ಲಿ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷ ಡಿ ಚಂದ್ರಶೇಖರಯ್ಯ ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿರುವ ನೂರ ಒಂದು ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಪ್ರಮಾಣ ಹಂಚಿಕೆಗಾಗಿ ಸರ್ಕಾರದ ಆದೇಶದಂತೆ ನಿವೃತ್ತ ನ್ಯಾಯಾಧೀಶ ನಾಗಮೋಹನ್ ದಾಸ್ ಆಯೋಗ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ಇದೇ ಮೇ ಐದರಿಂದ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಮೂವತ್ತೇಳು ಉಪಜಾತಿಗೆ ಸೇರಿದವರಾದ ನಾವು ತಮ್ಮ ಉಪಜಾತಿಯಲ್ಲಿ ಹೊಲೆಯ ಎಂದೇ ನಮೂದಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ chief engineer Shivaramu, S C Shekhar, B V S Kumar, M L Shankarappa, doctor N G Lokanand, Mattikere Hanumanthaiah, Appakere Srinivas, ಶಿಕ್ಷಕ ವಿಶ್ವಕಂಠಯ್ಯ, ಬಿ ಸಿ ಶಿವಾನಂದ್, ನಿವೃತ್ತ ಶಿಕ್ಷಕ ಬೋರಲಿಂಗಯ್ಯ, ಸಿ ಪಾರ್ಥ ಹಾಗೂ ಎಲೆಕೇರಿ ಕುಮಾರ್ ಇತರರು ಭಾಗವಹಿಸಿದ್ದರು.